ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಕಷ್ಟದ ಜೀವನ ಸಾಕಾಗಿದ್ಯಾ? ಬೆಳ್ಳುಳ್ಳಿ ಒಂದಿದ್ರೆ ಸಾಕು, ರಾತ್ರೋರಾತ್ರಿ ಕೋಟ್ಯಾಧೀಶರಾಗ್ಬಿಡ್ತೀರಾ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಿಂದೂ ಧರ್ಮದಲ್ಲಿ ದೇವರ ಪೂಜೆಯನ್ನ ಮಾಡಿ ನೈವೇದ್ಯವನ್ನ ಅರ್ಪಿಸುವಾಗ ಅಥವಾ ಇನ್ಯಾವುದೇ ಧಾರ್ಮಿಕ ಆಚರಣೆಯನ್ನ ಮಾಡುವಾಗ ಅದರಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇರದಂತೆ ಕಾಳಜಿಯನ್ನ ತಗೊಳ್ತಾರೆ. ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನ ತಾಮಸಿಕ ಆಹಾರದ ವರ್ಗದಲ್ಲಿ ಇಡಲಾಗಿದ್ದು ಅವುಗಳನ್ನ ದೇವರ ಪೂಜೆಯಲ್ಲಿ ಬಳಸೋದು ನಿಷಿದ್ಧವಾಗಿರುತ್ತೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನ ದೇವರಿಗೆ ಏಕೆ ಅರ್ಪಿಸಬಾರದು ಅನ್ನೋದ್ರ ಹಿಂದೆ ಒಂದು ಪೌರಾಣಿಕ ಕಥೆ ಅಡಗಿದೆ. ಈ ಕಥೆಯ ಪ್ರಕಾರ ಅಮೃತ ತುಂಬಿದ ಮಡಕೆಯನ್ನ ಪಡ್ಕೊಳ್ಳೋದಕ್ಕಾಗಿ ದೇವರು ಮತ್ತು ರಾಕ್ಷಸರ ನಡುವೆ ಸಮುದ್ರ ಮಂಥನ ನಡೆಯಿತು. ಈ ಸಮಯದಲ್ಲಿ ಸಮುದ್ರದಿಂದ ಅನೇಕ ರತ್ನಗಳು ಮತ್ತು ತಾಯಿ ಲಕ್ಷ್ಮಿ ಕಾಣಿಸ್ಕೊಂಡ್ಲು. ಬಳಿಕ ಅಂತಿಮವಾಗಿ ಅಮೃತದ ಮಡಿಕೆ ಕಾಣಿಸ್ಕೊಳ್ತು. ಆ ಅಮೃತದ ಮಡಿಕೆಯನ್ನ ಪಡ್ಕೊಳ್ಳೋದಕ್ಕಾಗಿ ದೇವತೆಗಳ ಮತ್ತು ರಾಕ್ಷಸರ ನಡುವೆ ಮಹಾಯುದ್ಧವೇ ನಡೀತು. ಆಗ ಭಗವಾನ್ ವಿಷ್ಣು ಮೋಹಿನಿ ಅವತಾರವನ್ನ ತೆಗೆದುಕೊಂಡು ದೇವಾನುದೇವತೆಗಳಿಗೂ ಮತ್ತು ರಾಕ್ಷಸರಿಗೂ ಸಮಾನವಾಗಿ ಹಂಚಲು ಪ್ರಾರಂಭಿಸಿದ್ರು. ಅಷ್ಟರಲ್ಲಿ ಭಗವಾನ್ ವಿಷ್ಣುವು ಮೋಹಿನಿ ರೂಪದಲ್ಲಿ ದೇವತೆಗಳಿಗೆ ಅಮೃತವನ್ನ ಕುಡಿಯುವಂತೆ ಮಾಡಿದ್ದಾನೆ ಅಂತ ಓರ್ವ ರಾಕ್ಷಸನಿಗೆ ತಿಳಿದಾಗ ಆ ರಾಕ್ಷಸನು ತನ್ನ ರೂಪವನ್ನ ಬದಲಿಸಿಕೊಂಡು ಹೋಗಿ ದೇವತೆಗಳ ನಡುವೆ ಕೂತ್ಕೊಳ್ತಾನೆ. ಈ ವಿಷಯ ಸೂರ್ಯ ಮತ್ತು ಚಂದ್ರನಿಗೆ ತಿಳಿಯುತ್ತೆ. ಅವರು ರಾಕ್ಷಸನನ್ನು ನೋಡಿದ ಕ್ಷಣ ಈತ ದೇವರಲ್ಲ ರಾಕ್ಷಸ ಅಂತ ತಿಳ್ಕೊಳ್ತಾರೆ ಮತ್ತು ಈ ವಿಚಾರವನ್ನ ಭಗವಾನ್ ವಿಷ್ಣುವಿಗೂ ಕೂಡ ಬಹಿರಂಗಪಡಿಸ್ತಾರೆ. ಈ ವಿಷಯ ತಿಳಿದ ಭಗವಾನ್ ವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ರಾಕ್ಷಸನ ತಲೆಯನ್ನ ಮತ್ತು ದೇಹವನ್ನ ಬೇರೆ ಬೇರೆ ಮಾಡ್ತಾನೆ. ಅಷ್ಟರಲ್ಲಿ ರಾಕ್ಷಸನು ತನ್ನ ಬಾಯಲ್ಲಿದ್ದ ಅಮೃತವನ್ನ ಸ್ವಲ್ಪ ಕುಡಿದಿದ್ದ. ಅವನ ತಲೆಯನ್ನ ಕತ್ತರಿಸಿದ ತಕ್ಷಣ ರಕ್ತದೊಂದಿಗೆ ಕೆಲವು ಅಮೃತದ ಹನಿಗಳು ನೆಲದ ಮೇಲೆ ಬಿದ್ದವು. ಈ ಹನಿಗಳಿಂದ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸೃಷ್ಟಿಯಾದವು. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಒಂದೇ ರಕ್ತ ಮತ್ತು ಅಮೃತದಿಂದ ಹುಟ್ಟಿಕೊಂಡಿವೆ ಅಂತ ಹೇಳಲಾಗುತ್ತೆ. ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನ ತಾಮಸಿಕ ಆಹಾರವೆಂದು ಪರಿಗಣಿಸಲಾಗುತ್ತೆ ಮತ್ತು ಪೂಜೆಯ ನೈವೇದ್ಯದಲ್ಲಿ ಇವುಗಳನ್ನ ಬಳಸಲಾಗೋದಿಲ್ಲ.
ಈ ಈರುಳ್ಳಿ ಆಗಿರಬಹುದು, ಇಲ್ಲ ಬೆಳ್ಳುಳ್ಳಿ ಆಗಿರಬಹುದು, ರಾಕ್ಷಸನ ರಕ್ತದಿಂದ ಮತ್ತು ಆತನು ಸೇವಿಸಿದ ಅಮೃತದ ಹನಿಗಳ ಮಿಶ್ರಣದಿಂದ ಹುಟ್ಕೊಂಡಿರಬಹುದು ಅಂತ ಹೇಳಲಾಗಿದೆ. ನಿಜ, ಇದೇ ಅಮೃತದ ಅಂಶದಿಂದ ಸೃಷ್ಟಿಯಾಗಿರುವ ಬೆಳ್ಳುಳ್ಳಿಗೆ ತಾಯಿ ಮಹಾಲಕ್ಷ್ಮಿಯ ಕೃಪೆ ಸದಾ ನಿಮ್ಮ ಮೇಲೆ ಇರಿಸುವಂಥ ಶಕ್ತಿಯೂ ಬಂದಿದೆ. ಆದ್ರೆ ಅದು ತನ್ನಿಂದ ತಾನೇ ಬರೋದಿಲ್ಲ. ಅದಕ್ಕಾಗಿ ಕೆಲ ಉಪಾಯಗಳನ್ನ ಮಾಡ್ಲೇಬೇಕು. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಅದು ನೀರಲ್ಲಿ ಹೋಮ ಮಾಡದಂತೆ ಆಗ್ತಾ ಇದೆಯಾ? ಹಗಲು ರಾತ್ರಿ ನಿದ್ದೆ ಬಿಟ್ಟು ಊಟ ತಿಂಡಿ ಎಲ್ಲವನ್ನೂ ತ್ಯಾಗ ಮಾಡಿ ಕೆಲಸ ಮಾಡಿದ್ರೂ ನಯಾ ಪೈಸೆ ಲಾಭ ಸಿಗದೆ ಪರದಾಡ್ತಾ ಇದ್ದೀರಾ? ಅದಕ್ಕೆ ಹಣೆ ಬರಹಕ್ಕೆ ಶಾಪ ಹಾಕೊಳ್ತಾ ಇದ್ದೀರಾ? ಹಾಗಾದ್ರೆ ಈ ಉಪಾಯಗಳು ನಿಮಗಾಗಿಯೇ ಇರೋದು. ಅದರಲ್ಲೂ ಕೆಲವರಿಗೆ ಅವರು ಕೆಲಸ ಮಾಡ್ತಾ ಇರುವಂತಹ ಜಾಗದಲ್ಲೇ ಅವಮಾನ ಎದುರಿಸ್ಬೇಕಾಗಿದ್ಯಾ? ಪ್ರಮೋಷನ್ ಸಿಗೋದಿರ್ಲಿ, ತಿಂಗಳ ಸಂಬಳ ಕೂಡ ಸರಿಯಾಗಿ ಕೈ ಕೊಡದೆ ಮೇಲಧಿಕಾರಿಗಳು ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾರಾ? ಅದಕ್ಕೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಈ ಉಪಾಯವನ್ನ ಮಾಡಿ, ಮನೆಯಲ್ಲೇ ಇದ್ದು ಮಾಡ್ನೋಡಿ. ವೀಕ್ಷಕರೇ, ಇದು ತುಂಬಾ ಶಕ್ತಿಶಾಲಿಯಾಗಿರುವಂಥ ಉಪಾಯ. ಇದನ್ನ ನೀವೇ ಶಾಂತವಾದ ವಾತಾವರಣದಲ್ಲಿ ಮಾಡಿದ್ರೆ ತುಂಬಾ ಉತ್ತಮ. ಹಾಗೆಯೇ ಈ ಉಪಾಯ ಮಾಡೋ ಮುನ್ನ ಆಗ್ಲಿ, ಮಾಡುವ ಸಮಯದಲ್ಲಿ ಇಲ್ಲ ಮಾಡಿದ ಮೇಲೂ ಕೂಡ ಯಾರಿಗೂ ಹೇಳದೇ ಇರೋದು ಉತ್ತಮ. ಈ ಉಪಾಯವನ್ನ ತಿಂಗಳ ಯಾವುದಾದ್ರೊಂದು ಶುಕ್ರವಾರದಂದು ಆರಂಭಿಸಿ. ಹಾಗೇನೇ ನಾಲ್ಕು ಶುಕ್ರವಾರದವರೆಗೆ ಮುಂದುವರಿಸಿಕೊಂಡು ಹೋಗ್ಬೇಕು. ಈ ಉಪಾಯವನ್ನ ಸಂಜೆ ಸೂರ್ಯಾಸ್ತದ ನಂತರ ಅಂದ್ರೆ ಏಳರಿಂದ ಎಂಟು ಗಂಟೆ ಸಮಯದಲ್ಲಿ ಮಾಡಬೇಕು. ಮೊದಲಿಗೆ ನಿಮ್ಮ ದೇವರ ಕೋಣೆಯಲ್ಲಿರುವ ಮಹಾಲಕ್ಷ್ಮಿಯ ಫೋಟೋ ಅಥವಾ ಮೂರ್ತಿಯ ಬಳಿಗೆ ಹೋಗಿ ಅದಕ್ಕೆ ತುಪ್ಪದ ದೀಪವನ್ನ ಹಚ್ಚಿ. ಆ ದೀಪವನ್ನ ಕೆಂಪು ಬಟ್ಟೆಯ ಮೇಲೆ ಇಟ್ಟುಬಿಡಿ. ಆ ನಂತರ ಅದೇ ದೀಪದ ಕೆಳಗೆ ಕೆಲ ಬೆಳ್ಳುಳ್ಳಿಯ ಎಸಳುಗಳನ್ನ ತಗೊಂಡು ಮಹಾಲಕ್ಷ್ಮಿಯ ಪಾದವನ್ನ ಸ್ಪರ್ಶಿಸಬೇಕು. ಆ ನಂತರ ಕೊನೆಯಲ್ಲಿ ಆ ತುಪ್ಪದ ದೀಪವನ್ನ ತಗೊಂಡು ತಾಯಿ ಮಹಾಲಕ್ಷ್ಮಿಗೆ ಆರತಿಯನ್ನ ಮಾಡಬೇಕು. ಈ ಕಾರ್ಯ ಮಾಡುವಾಗ ತಾಯಿ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಬೀಜ ಮಂತ್ರವನ್ನ ಜಪಿಸ್ಲೇಬೇಕು. ಈ ಉಪಾಯ ಮಾಡುವಾಗ ಲಕ್ಷ್ಮಿ ಫೋಟೋ ಪಕ್ಕ ತಾಯಿ ಸರಸ್ವತಿ ಫೋಟೋ ಇದ್ರೆ ಇನ್ನೂ ಉತ್ತಮ. ಅರೆ, ಉಪಾಯವನ್ನ ಏನೋ ಹೇಳಿದ್ವಿ, ಆದ್ರೆ ಆ ಬೀಜ ಮಂತ್ರ ಯಾವುದು ಅಂತ ಹೇಳಿಲ್ಲ ಅಲ್ವಾ? ಆ ಬೀಜ ಮಂತ್ರ ಯಾವುದು ಅಂತಂದ್ರೆ ಜೈ ಜೈ ಸುರಭಾರತಿ ತ್ವಂ ಚರಣಂ ಪ್ರಣಾಮ್ ನಾತಾತ್ಮೈ ಜಯ ವಾಗೀಶ್ವರಿ ಶರಣಂ ತೈಗಚ್ಚಾಮ. ಈ ಬೀಜ ಮಂತ್ರವನ್ನ ತಪ್ಪದೆ ಹೇಳಬೇಕು. ಈ ಮಂತ್ರ ಹೇಳುವಾಗ ನಿಮ್ಮ ಕೈಯಲ್ಲಿ ಬೆಳ್ಳುಳ್ಳಿಯ ಎಸಳುಗಳನ್ನ ಹಿಡ್ಕೊಂಡಿರ್ಬೇಕು. ಈ ಉಪಾಯವನ್ನ ಮಾಡುವಾಗ ಲಕ್ಷ್ಮೀ ದೇವಿಯ ಮುಂದೆ ಸಂಪೂರ್ಣವಾಗಿ ಶರಣಾಗಿ ನಿಮ್ಮ ಎಲ್ಲ ಕಷ್ಟಗಳನ್ನ ಹೇಳ್ಕೊಳ್ಳಿ. ಈ ಉಪಾಯ ಮುಗಿದ ನಂತರ ಈ ಬೆಳ್ಳುಳ್ಳಿಯನ್ನ ನಿಮ್ಮ ಮನೆಯ ತಿಜೋರಿಯಲ್ಲಿ ಭದ್ರವಾಗಿ ಇಟ್ಬಿಡಿ, ಇಲ್ಲ ನೀವು ದುಡ್ಡಿಟ್ಕೊಳ್ಳುವ ಪರ್ಸ್ನಲ್ಲಿ ಇಟ್ಬಿಡಿ. ಹೀಗೆ ಮಾಡಿ, ಆಗ ನೋಡಿ ಲಕ್ಷ್ಮಿ ನಿಮ್ಮ ಜೊತೆ ಸದಾ ಇರ್ತಾಳೆ. ಆಕೆಯ ಕೃಪಾ ಕಟಾಕ್ಷೆಯಿಂದ ನೆಮ್ಮದಿ ಜೀವನ ನಿಮ್ಮದಾಗುತ್ತೆ. ಈ ಉಪಾಯವನ್ನ ಮಾಡಿ ಅನೇಕರು ಸಂಪತ್ತಿನ ಅಧಿದೇವತೆಯ ಕೃಪಾ ಕಟಾಕ್ಷೆಗೆ ಒಳಗಾಗಿದ್ದೂ ಇದೆ.